ಪರಮೇಶ್ವರ ಸ್ವರೂಪಿಗಳಾದ ತಮ್ಮೆಲ್ಲರಿಗೂ ನಮಸ್ತೆ. ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ದಿವ್ಯ ಚರಣಗಳಿಗೆ ನನ್ನ ನಮನಗಳು. ಇಲ್ಲಿ ನೆರೆದಿರುವ ಎಲ್ಲ ಸಾಧು ಸಂತರಿಗೆ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳು. ಸುಮಾರು 30 ವರ್ಷಗಳ ಕೆಳಗೆ JSS ಸಂಸ್ಥಾನದಲ್ಲಿ ಸುತ್ತೂರಲ್ಲಿ ಒಂದು ಯೋಗ ಶಿಬಿರ ಏರ್ಪಡಿಸಿದ್ರು. 30 ವರ್ಷದ ಮೇಲೆ ಆಯಿತು ಅಂತ. ಅಲ್ಲಿ ಯೋಗ ಬೆಳಗ್ಗೆ ತರಗತಿಗಳು ಮಾಡೋದಕ್ಕೆ ನನಗೆ ಸುತ್ತೂರು ಶ್ರೀಗಳು ಬರಮಾಡ್ಕೊಂಡಿದ್ರು. ನಾವು ಎಲ್ಲ ಒಂದಷ್ಟೇನೋ ಮಾಡ್ತಾ ಇದ್ವಿ. ಸಂಜೆ ಸಿದ್ದೇಶ್ವರ ಸ್ವಾಮಿಗಳ ಉಪನ್ಯಾಸ ಇತ್ತು. ನಾನು ಪ್ರಥಮವಾಗಿ ಸಿದ್ದೇಶ್ವರ ಸ್ವಾಮಿಗಳನ್ನು ನೋಡಿದ್ದ ಆವಾಗ. ನನ್ನ ಅದೃಷ್ಟನೋ ನನ್ನ ಸುಯೋಗನೋ ಏನೋ ಗೊತ್ತಿಲ್ಲ, ಆವತ್ತು ಸಂಜೆ ಅವರು ಪತಂಜಲಿ ಯೋಗ ಸೂತ್ರಗಳ ಬಗ್ಗೆ ಮಾತಾಡಿದ್ರು. ಆಗ ಯೋಗದ ಕುರಿತಾಗಿ ನನ್ನ ನಿಲುವು ಬದಲಾಯಿತು. ಯೋಗ ಅಂತ ಹೇಳಿದ್ರೆ ಕೇವಲ ಒಂದು ದೈಹಿಕ ಕಸರತ್ತಲ್ಲ ಅಂತಕ್ಕಂಥದ್ದು ನನಗೆ ಬಹಳ ಪ್ರಾರಂಭಿಕ ಹಂತದಲ್ಲೇ ತಿಳಿಸಿಕೊಟ್ಟಂತಹ ಮಹಾನ್ ಗುರು ಸಿದ್ದೇಶ್ವರ ಸ್ವಾಮಿಗಳು. ಇವತ್ತು ಅದ್ಯಾವ ಅದೃಷ್ಟನೋ ನಿಮ್ಮಂತಹ ಪುಣ್ಯಾತ್ಮರಲ್ಲಿ ನಿಂತು ನಾಲ್ಕು ಮಾತನಾಡುವ ಅವಕಾಶ ನನಗೆ ಲಭ್ಯ ಆಗಿದೆ. ಯೋಗ, ಆರೋಗ್ಯ ಎರಡು ಜೊತೆ ಜೊತೆಗೆ ಹೋಗ್ತಕ್ಕಂಥದ್ದು. ಆರೋಗ್ಯವಾಗಿರಬೇಕು, ಆರೋಗ್ಯವಾಗಿರಬೇಕು. ಯಾಕೆ ಆರೋಗ್ಯವಾಗಿರಬೇಕು ಅಂತ ಹೇಳ್ತೀವಿ ಅಂತ ಹೇಳಿದ್ರೆ, ವ್ಯಾಧಿಗಳು ಕಾಡ್ತಾ ಇರುತ್ತೆ, ಅದಕ್ಕೋಸ್ಕರ ಆರೋಗ್ಯ ಬೇಕು ಅಂತೀವಿ. ವ್ಯಾಧಿಗಳಿಗೆ ಮೂಲ ಕಾರಣ ಏನು? ಈ ಬಗ್ಗೆ ಪಾಶ್ಚಾತ್ಯರಲ್ಲಿ ಅನೇಕ ಸಂಶೋಧನೆಗಳು ನಡೀತಾ ಇದೆ. ಯಾವ ವ್ಯಾಧಿ ಯಾತಕ್ಕೋಸ್ಕರ ಬರುತ್ತೆ, ಅದನ್ನು ತಡೆಗಟ್ಟೋದು ಹೇಗೆ? ಯೋಗದಲ್ಲೂ ಅನೇಕ ಪ್ರಯೋಗಗಳು ನಡೀತಾ ಇದೆ. ಯಾವ್ಯಾವ ವ್ಯಾಧಿಯನ್ನು ತಡೆಯೋದಕ್ಕೆ ಏನೇನು ಮಾಡಬೇಕು, ಆಸನ ಇರ್ಬೋದು, ಪ್ರಾಣಾಯಾಮ ಇರ್ಬೋದು, ಆಯುರ್ವೇದದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಈ ಬಗ್ಗೆ ಸಾಕಷ್ಟು ಸಂಶೋಧನೆಗಳು ನಡೀತಾ ಇದೆ. ಆದರೆ ಪತಂಜಲಿಗಳ ಯೋಗ ಸೂತ್ರಗಳನ್ನು ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡಿದ್ರೆ ಗೊತ್ತಾಗುತ್ತೆ, ರೋಗದ ಅಥವಾ ಒಂದು ವ್ಯಾಧಿಯ ಮೂಲ ಏನಪ್ಪ ಅಂತ ಹೇಳಿದ್ರೆ ಈ ಶರೀರ. ಶರೀರ ಇದ್ರೆ ವ್ಯಾಧಿ, ಶರೀರವೇ ಇಲ್ಲದೆ ಇದ್ರೆ ವ್ಯಾಧಿ ಇಲ್ಲ. ಅಲ್ಲಿಗೆ ಈ ಶರೀರ ಯಾತಕ್ಕೆ ಬಂತು, ಯಾತಕ್ಕೆ ಬಂತು ಅಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂತಹ ಕ್ಲೇಶಗಳಿಂದ ಬಂತು. ನಮ್ಮ ಮನಸ್ಸಿನಲ್ಲಿ ಪಂಚ ಕ್ಲೇಶಗಳಿರುತ್ತೆ. ಪತಂಜಲಿ ಮಹರ್ಷಿಗಳು ಹೇಳ್ತಾರೆ, ಅವಿದ್ಯಾ, ಅಸ್ಮಿತಾ, ರಾಗ, ದ್ವೇಷ, ಅಭಿನಿವೇಶ ಕ್ಲೇಶಾಹ ಅಂತ.
ಈ ಐದು ಕ್ಲೇಶಗಳು ನಮ್ಮಲ್ಲಿರ್ತವೆ. ಅವಿದ್ಯೆ ಅಂದ್ರೆ ಅಜ್ಞಾನ, ಸತ್ಯ ಯಾವುದು ಮಿಥ್ಯ ಯಾವುದು ಗೊತ್ತಿಲ್ಲ, ಯಾತಾತ್ರಿಂದೇನೋ ಹೋಗ್ತೀವಿ. ಹಿಂದೆ ಹಿರಿಯರು ಹೇಳೋರು ಕಂಡವರ ಹಿಂದೆ ಹೋಗು ಅಂತ. ಈಗೇನಾಗ್ಬಿಟ್ಟಿದೆ, ಕಂಡ ಕಂಡವರ ಹಿಂದೆ ಹೋಗ್ತೀವಿ, ಸತ್ಯ ಗೊತ್ತಿಲ್ಲ, ಮಿಥ್ಯ ಗೊತ್ತಿಲ್ಲ. ಇದು ಅವಿದ್ಯೆ. ಅಸ್ಮಿತ, ನಾನು ನನ್ನದು ಅಂತಕ್ಕಂತಹ ಹಂಬಲ. ಹಾಗೆ ರಾಗ, ಯಾವುದೋ ಸೆಳೆತ, ದ್ವೇಷ ಹಾಗೂ ಅಭಿನಿವೇಶ, ಭಯ, ನನ್ನದು ಕಳೆದೋಗ್ಬಿಡುತ್ತೋ, ವಿಶೇಷವಾಗಿ ಸಾವಿನ ಭಯ. ಸಾವು ಅಂತಕ್ಕಂಥ ಪದವನ್ನು ಬಳಸೋದಕ್ಕೇನೆ ಹಿಂಜರಿಯುವಷ್ಟು ಸಾವಿನ ಭಯ. ಆದರೆ ಜೀವನದಲ್ಲಿ ಅತ್ಯಂತ ನಿಶ್ಚಿತವಾದದ್ದೇನಪ್ಪ ಅಂತ ಹೇಳಿದ್ರೆ ಸಾವು. ಮಿಕ್ಕಿದೆಲ್ಲ ಅನಿಶ್ಚಿತತೆಯಿಂದ ಕೂಡಿರುತ್ತೆ. ನಿಶ್ಚಯವಾಗಿ ನಡೆಯತಕ್ಕಂಥದ್ದು ಸಾವು. ಇಂತಹ ಸಾವನ್ನ ಹೇಗೆ ಎದುರಿಸಬೇಕು ಅಂತ ಅನೇಕ ಮಹಾತ್ಮರು ನಮ್ಮಲ್ಲಿ ನಮಗೆ ದಾರಿಯನ್ನು ಕೊಟ್ಟಿದ್ದಾರೆ. ಅದು ಮಹಾಯೋಗ. ಅಂತಹ ಮಹಾಯೋಗವನ್ನ ನಮ್ಮೆಲ್ಲರಿಗೆ ಇತ್ತೀಚಿನ ದಿನಗಳಲ್ಲಿ ಪ್ರತ್ಯಕ್ಷವಾಗಿ ತೋರಿಸಿದಂತಹ ಮಹಾತ್ಮರು ಸಿದ್ದೇಶ್ವರ ಸ್ವಾಮಿಗಳು. ಅವರಿಂದ ನಾವು ಕಲಿಬೇಕಾದಂಥ ಅತ್ಯಂತ ದೊಡ್ಡ ಪಾಠ ಅಲ್ಲಿದೆ. ಯಾಕೆಂತ ಹೇಳಿದ್ರೆ, ಸಾವು ಅಂತಕ್ಕಂಥದ್ದು ನಮ್ಮ ದೇಹ, ಅದರ ಒಂದು ಇದಕ್ಕೆ ಕ್ಷೇತ್ರ ಅಂತಲೂ ಕರಿತೀವಿ. ಕ್ಷೀಯತೆ ಇತಿ ಕ್ಷೇತ್ರ, ಯಾವುದು ನಶಿಸಿ ಹೋಗ್ತದೋ ಅದೇ ಕ್ಷೇತ್ರ. ಶರೀರ ಅಂತಲೂ ಕರಿತೀವಿ. ಶರೀಯಮಾಣ ಶರೀರ, ಯಾವುದು ತಾನೇ ತಾನಾಗಿ ಎಲ್ಲ ಚೂರು ಚೂರಾಗಿ ಹೋಗ್ಬಿಡ್ತದೋ ಅದು ಶರೀರ, ದೇಹ ಅಂತೀವಿ ಇದನ್ನ. ತ್ರಿವಿಧ ತಾಪೈಹಿ ದಹ್ಯತೆ ಇತಿ ದೇಹ. ಮೂರು ಥರ ತಾಪಗಳು ಕಾಡ್ತಾ ಇರುತ್ತೆ ಮನುಷ್ಯರಿಗೆ: ಆಧ್ಯಾತ್ಮಿಕ, ಆದಿ ಭೌತಿಕ, ಆದಿ ದೈವಿಕ ತಾಪಗಳು. ಈ ಮೂರು ತಾಪಗಳಿಂದ ನಾವು ದಹಿಸಿ ಹೋಗ್ತಾ ಇರ್ತೀವಿ. ಇದು ದೇಹ. ಇದರಿಂದ ನಾವು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಆದರೆ ಜೀವನವನ್ನ ಯೋಗದ ಹಾದಿಯಲ್ಲಿ ನಡೆಸುತ್ತಾ ಹೋದರೆ ಸುಲಭವಾಗಿ ದಾಟಲಿಕ್ಕೆ ಸಾಧ್ಯ. ಇದು ಅನಿವಾರ್ಯ. ನಮ್ಮ ದೇಹಕ್ಕೆ ಷಡ್ವಿಕಾರಗಳು ಕಟ್ಟಿಟ್ಟ ಬುತ್ತಿ. ಜಾಯತೆ ತಿಷ್ಠತೆ, ತಿಷ್ಠತೆ ಜಾಯತೆ, ವರ್ಧತೆ ವಿಪರಿಣಮತೆ, ಅಪಕ್ಷೀಯತೆ ಮ್ರಿಯತೆ. ಇದೇನಪ್ಪ ಮಾಡುತ್ತೆ? ತಾಯಿಯ ಗರ್ಭದಲ್ಲಿ ನಾವೆಲ್ಲ ತಿಷ್ಠತೆ ಬಂದ್ವಿ, ಆಮೇಲೆ ಜಾಯತೆ ಹುಟ್ಟಿದ್ವಿ, ಆಮೇಲೆ ಹುಟ್ಟಿದ ಮೇಲೆ ಬೆಳವಣಿಗೆ ಇಲ್ಲದೆ ಇದ್ರೆ ಏನ್ ಚೆನ್ನ ಬೆಳಿಬೇಕು.
ಬೆಳವಣಿಗೆ ಇಲ್ಲ ಅಂದ್ರೆ ಅದಕ್ಕೆ ಒದ್ದಾಡ್ತೀವಿ. ಬೆಳೀತು ಬೆಳವಣಿಗೆ, ವರ್ಧತೆ, ಏನೆಲ್ಲ ಬೆಳಿತಾನೆ ಇರ್ತೀವ? ಇಲ್ಲ. ತಲೆ ಕೂದಲು ಬೆಳಗಾಗುತ್ತೆ, ಚರ್ಮ ಎಲ್ಲ ಸುಕ್ಕಾಗುತ್ತೆ, ಹಲ್ಲು ಉದುರೋಗುತ್ತೆ, ವಿಪರಿಣಮತೆ. ಆಮೇಲೆ ದೇಹದ ಅಂಗಾಂಗಗಳು ಒಂದೊಂದೊಂದೊಂದೇ ಕೈ ಕೊಡ್ತಾ ಬರುತ್ತೆ, ಅಪಕ್ಷೀಯತೆ, ಕೊನೆಗೆ ಮೃಯತೆ, ಸಾವು. ಅವ್ರಿಗೆ ಗೊತ್ತಾಯ್ತು ದೇಹ ನಿಷ್ಕ್ರಮಣ ಆಗುತ್ತೆ ಅಂತ. ಅವರೇನು ಯೋಚನೆ ಮಾಡಲಿಲ್ಲ, ಮಲಗಿದ್ರು. ಶಿಷ್ಯಂದ್ರಿಗೆಲ್ಲ ಹೇಳಿದ್ರು. ವಿವೇಕಾನಂದರು ಅವ್ರ ಪಾದದ ಬಳಿ ಕೂತು ಪಾದಗಳಿಗೆ ಉಜ್ಜುತ್ತಾ ಇದ್ರು. ನನ್ನನ್ನು ಕೂರಿಸಿ ಅಂದ್ರು, ದಿಂಬೆಲ್ಲ ಇಟ್ಟು ಕೂರಿಸಿದ್ರು. ಆಮೇಲೆ ಮಲಗಿಸಿ ಅಂದ್ರು, ಮಲಗಿದ್ರು. ಮಲಗಿದ ತಕ್ಷಣನೇ 3 ಸರ್ತಿ ಕಾಳಿ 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 ಅಂದ್ರು. ಅವರ ರೋಮಗಳೆಲ್ಲ ನಿಂತು ಬಿಡುತ್ತೆ, ಮೈ ಮೇಲಿದ್ದಿದ್ದ ರೋಮಗಳು ಅಷ್ಟೇ. ಅವರ ಮುಖದಲ್ಲಿ ಒಂದು ಅತ್ಯುತ್ತಮವಾದಂಥ ಒಂದು ನಸುನಗೆ ಕಾಣಿಸ್ಕೊಳ್ಳುತ್ತೆ. ಮಹಾನಿಷ್ಕ್ರಮಣ ಬಹಳ ಸಮಾಧಾನವಾಗಿ ಆಯಿತು. ಹಾಗೆ ಪ್ರಾಣವನ್ನು ಬಿಟ್ಟರು. ಸ್ವಾಮಿ ವಿವೇಕಾನಂದರು 1902 ಜುಲೈ 4ನೇ ತಾರೀಕು ಶುಕ್ರವಾರ ಬೆಳಗ್ಗೆ ಎದ್ರು. ಎದ್ದೇನು ಕಸಿವಿಸಿ ಏನಿಲ್ಲ, ಬೆಳಗಿನ ಜಾವ 3:30ಗೆ ಎಂದಿನಂತೆ ಎದ್ರು. ಕಾಳಿ ದೇವಸ್ಥಾನಕ್ಕೆ ಹೋದರು. ಅಲ್ಲಿ 1 ಗಂಟೆ ಕಾಲ ಧ್ಯಾನ ಮಾಡಿದ್ರು. ಆಮೇಲೆ ಬಂದರು. ಅವರು ನಿಮಗೆ ಹೇಳಬೇಕು, ಸಾಕಷ್ಟು ಕಾಯಿಲೆಗಳಿಂದ ಅವರ ದೇಹ ಜರ್ಜರಿತವಾಗಿತ್ತು. ಆದರೆ ಅವರು ಮಹಾನಿಷ್ಕ್ರಮಣ ಕಾಲ ಆ ಒಂದು ತಿಂಗಳು ಹಿಂದೆಯಿಂದ ಅವ್ರ ದೇಹದಲ್ಲಿ ಒಳ್ಳೆ ಚೈತನ್ಯ ಇತ್ತು. ಆದ್ರೆ ಅವರು ತೀರ್ಮಾನ ಮಾಡಿದ್ರು, ಇನ್ನು ಸಾಕು. ಜುಲೈ 4 ಅವತ್ತು ಧ್ಯಾನ ಎಲ್ಲ ಮಾಡಿದ್ರು, ಎಲ್ಲರನ್ನೂ ಸೇರಿಸಿದ್ರು. ಮಧ್ಯಾಹ್ನ 3 ಗಂಟೆಗಳ ಕಾಲ ಸಂಸ್ಕೃತ ವ್ಯಾಕರಣದ ಪಾಠವನ್ನ ಮಾಡಿದ್ರು. ಅವರ ಆತ್ಮೀಯ ಪ್ರೇಮಾನಂದರ ಜೊತೆ ಒಂದಷ್ಟು ನಡಿಗೆಯಲ್ಲಿ ಹೋಗಿ ಅವ್ರಿಗೆ ಏನೇನು ಯೋಜನೆಗಳು ಮಾಡಬೇಕು ಅದೆಲ್ಲ ಹೇಳಿದ್ರು. ಯಾರಿಗೂ ಗೊತ್ತಿಲ್ಲ ಇವರೇನು ಯೋಜನೆ ಮಾಡಿದ್ದಾರೆ ಅಂತ. ಸಂಜೆ ಅವರ ಕೋಣೆಗೆ ಬಂದರು. ಬಾಗಿಲೆಲ್ಲ ಹಾಕ್ಬಿಟ್ಟು ಅವರ ಪರಿಚಾರಕನಿಗೆ ಹೇಳಿದ್ರು, ಯಾರು ಬಂದರೂ ಬಿಡಬೇಡ ಅಂತ. ಎಲ್ಲ ಕಿಟಕಿ ಬಾಗಿಲು ಮುಂಬಾಗಿಲೆಲ್ಲ ಹಾಕ್ಬಿಟ್ಟು ಅವ್ರ ಕೋಣೆ ಇದೆ ಅಲ್ಲಿ ಇವತ್ತಿಗೂ. ಅಲ್ಲಿ ಹೋಗಿ 1 ಗಂಟೆಗಳ ಕಾಲ ಮೌನವಾಗಿ ಧ್ಯಾನ ಮಾಡಿದ್ರು. ಆಮೇಲೆ ಬಾಗಿಲುಗಳೆಲ್ಲ ತೆಗೆದ್ರು, ಕಿಟಕಿಗೆಲ್ಲ ತೆಗಿಯಕ್ಕೆ ಹೇಳಿದ್ರು. ಆ ಪರಿಚಾರಕನಿಗೆ ಹೇಳಿದ್ರು, ಬಾ ನೀನು ನನಗೆ ಸ್ವಲ್ಪ ಗಾಳಿ ಬೀಸು ಅಂತ. ಬೀಸನ್ಗೆಲ್ಲ ಗಾಳಿ ಬೀಸ್ತಾ ಇದ್ರು. ಇವರು ಮಲಗಿದ್ರು. ಈತ ಬೀಸ್ತಾ ಇದ್ದಾನೆ ಗಾಳಿ ಅಷ್ಟೇ. ದೇಹತ್ಯಾಗವನ್ನ ಮಾಡಿದರು. ಸುಮ್ಮನೆ ಒಂದು ಉಸಿರು ಅಷ್ಟೆ. ಆಮೇಲೆ ಇವ್ರು ನೋಡಿ ಆಶ್ಚರ್ಯ ಆಯಿತು ಅಷ್ಟೆ. ಆರಾಮವಾಗಿ ದೇಹವನ್ನು ಬಿಟ್ಟರು. ಇದಕ್ಕೂ ಒಂದು ವಾರ ಮೊದಲು ಅವರು ಬೆಂಗಾಲದ ಆ ಪಂಚಾಂಗವನ್ನು ತರಿಸ್ಕೊಂಡು ಏನೋ ನೋಡ್ತಾ ಇದ್ರು, ಯಾರಿಗೂ ಗೊತ್ತಾಗಿಲ್ಲ. ಆಮೇಲೆ ನೋಡಿದ್ದಾರೆ ಅವರು ಈ ದಿನಾಂಕ ಮತ್ತು ಈ ವೇಳೆ ಎರಡನ್ನು ಗುರ್ತಾಕಿದ್ದಾರೆ. ಹಾಗೆ ದೇಹವನ್ನು ಬಿಟ್ಟರು.
ಇದು ಮಹಾತ್ಮರ ಒಂದು ನಡವಳಿಕೆ. ಅಂತೆಯೇ ಮತ್ತೊಂದು ಹೇಳ್ಬೇಕು, ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಅಂತ ಅವರು ಬರೆದಿದ್ದಾರೆ ಅವರ ತಂದೆಯವರ ಬಗ್ಗೆ, ಬೆಳಗೆರೆ ಚಂದ್ರಶೇಖರ ಶಾಸ್ತ್ರಿ ಅಂತ. ಅವರು ಹತ್ರತ್ರ 100 ತಲುಪಿದವರು. ಚಳ್ಳಕೆರೆ ಕೆರೆ ಅಂತ ಒಂದು ಹಳ್ಳಿ ಇದೆ, ನಿಮಗೆಲ್ಲ ಗೊತ್ತಿರಬೇಕು, ಹತ್ರ ಚಳ್ಳಕೆರೆ. ಅಲ್ಲಿ ಅವರು ಉಪಾಧ್ಯಾಯರಾಗಿದ್ದರು ಬೆಳಗೆರೆ ಕೃಷ್ಣಶಾಸ್ತ್ರಿಗಳು. ಅವ್ರ ತಂದೆನೂ ಅವ್ರ ಜೊತೆಲೇ ಇಟ್ಕೊಂಡಿದ್ರು. ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಬಹಳ ಸಂತರು, ಮತ್ತೆ ವಿದ್ಯಾಸಂಸ್ಥೆಯನ್ನ ಕಟ್ಟದಲ್ಲಿ ಬಹಳ ನಿಪುಣರು. ಅವರ ತಂದೆಯವರು ಸಮಾಜದ ಮುಖಿಯಾಗಿದ್ದಂಥವ್ರು. ವಯಸ್ಸಾದ್ರೂ ಹೋಗಿ ಎಲ್ಲತ್ರ ಹಾಡು ಹೇಳ್ಕೊಂಡು ಎಲ್ಲರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾ ಇದ್ದಂಥವ್ರು. ಒಂದ್ ದಿವಸ ಸಮಾಜದ ಯಾವುದೋ ಗೊಡವೆಗೆ ಬೇಜಾರು ಮಾಡ್ಕೊಂಡು ಮನೇಲಿ ಕೂತಿದ್ರು. ಊಟ ಮಾಡಿದ್ರೆ ಊಟ ಬೇಡ ಅಂತ. ಆಗ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಭಗವದ್ಗೀತೆಯ 8ನೇ ಅಧ್ಯಾಯದ 6ನೇ ಶ್ಲೋಕ ಸುಮ್ಮನೆ ತಂದೆ ಅವ್ರಿಗೆ ಸ್ವಲ್ಪ ಏನಾದ್ರು ಮಾತಾಡ್ಸೋಣ ಅಂತ ಹೇಳಿದ್ರಂತೆ. ಎಂ ಎಂ ವಾಪಿ ಸ್ಮರನ್ ಭಾವನ್ ತ್ಯಜತ್ಯಂತೆ ಕಲೇವರಂ ತಂ ತಮೇ ವೈತ್ಯ ಕೌಂತೇಯ ಸದಾ ತದ್ಭಾವ ಭಾವಿತಃ ಹೇಳ್ತಾನೆ. ನೋಡಪ್ಪ, ನೀನು ದೇಹವನ್ನ ಬಿಡುವಾಗ ನೀನು ಏನನ್ನಾದರೂ ಭಾವಿಸ್ತಾ ಇರ್ತೀಯೋ, ನೀನು ಅದನ್ನೇ ಪಡ್ಕೋತೀಯ, ಇದು ಸತ್ಯ ಅಂತ ಹೇಳಿದ್ರಂತೆ. ಆಗ ಬೆಳಗೆರೆ ಚಂದ್ರಶೇಖರ ಶಾಸ್ತ್ರಿಗಳು ಏನೋ ಹೇಳ್ತಿದೀಯಾ ಅಂದ್ರಂತೆ. ಇವ್ರೋಗಿ ಮತ್ತೆ ಈ ಶ್ಲೋಕವನ್ನು ಗಟ್ಟಿಯಾಗಿ ಹೇಳಿ, ಏನಪ್ಪ ಇದ್ರ ಅರ್ಥ ಅಂದ್ರಂತೆ. ಅದಕ್ಕೆ ಅವ್ರು ಹೇಳಿದ್ರಂತೆ, ಲೇ ಇದು ಅರ್ಥ ಹೇಳೋ ಅಂತದಲ್ಲ ಕಣೋ, ಮಾಡೋದು ಅಂತ ಹೇಳಿದ್ರು. ಇರ್ಲಿ ಬಿಡ, ಹೇಳ್ತೀನಿ, ನನಗೂ ಗೊತ್ತಿಲ್ಲ ಅಂದ್ಬಿಟ್ಟು. ಇದಾಗ ಒಂದು ವರ್ಷ ಆಯ್ತು. ಒಂದ್ ದಿವಸ ಸಂಜೆ ಸುಮಾರು 8 ಗಂಟೆ ಆಗಿದೆ. ಇವರು ಹೆಗ್ಗೆರೆ ಅಲ್ಲಿದ್ದಾರೆ. ಇವ್ರ ಊರು ಬೆಳಗೆರೆ ಅಂತ, ಅಲ್ಲೇ ಬರುತ್ತೆ ಹತ್ರ, ಒಂದು 20 ಮೈಲಿ. ಸಂಜೆ ಹೇಳಿದ್ರಂತೆ, ಲೇ ನಮ್ಮ ಮನೆ ಇತ್ತಲ್ಲ ಅಲ್ಲಿ, ಆ ಮನೆಗೆ ಹೋಗ್ಬೇಕು ಅನ್ನಿಸ್ತಾ ಇದೆ ಕಣೋ, ಅಲ್ಲಿ ಹೋಗ್ಬೇಕು. ಇವ್ರು ಹೇಳಿದ್ರಂತೆ, ಅಪ್ಪ ಅಲ್ಲಿ ನಾವು ಮನೆ ಕೊಟ್ಟಾಯ್ತು, ಅದೀಗ ಯಾರೋ ವೈದ್ಯರಿದ್ದಾರೆ ಅಲ್ಲಿ, ಈಗ ಅಲ್ಲೋಗಿ ಏನು ಮಾಡೋದು? ಇಲ್ಲ ಕಣೋ, ನನಗೆ ಯಾಕೋ ತುಂಬ ಅನ್ನಿಸ್ತಾ ಇದೆ, ನಾನು ಆಡಿ ಬೆಳೆದ ಮನೆ. ಆಮೇಲೆ ಇವ್ರಿಗೂ ಅನ್ನಿಸ್ತು, ಅಯ್ಯೋ ಏನಾದ್ರೂ ಒಂಚೂರು ಸಂಕಲ್ಪ ಇದ್ರೆ ಪುನರ್ಜನ್ಮ ಬಂದ್ಬಿಡುತ್ತಂತೆ, ಸಂಕಲ್ಪ ಏನಾದ್ರೂ ಇತ್ತು ಅಂದ್ರೆ ಪುನರ್ಜನ್ಮ ಬಂದ್ಬಿಡುತ್ತೆ ಅಂತ ಶಾಸ್ತ್ರ. ಸಂಕಲ್ಪ ರಹಿತರಾಗಿ ಬದುಕೋದು ಬಹಳ ಕಷ್ಟ. ಎಲ್ಲೋ ಒಬ್ಬ ಸಂತರು ಸಿದ್ದೇಶ್ವರ ಮಹಾಸ್ವಾಮಿಗಳು ಸಿಗ್ತಾರೆ, ಯಾವ ಸಂಕಲ್ಪವೂ ಇಲ್ಲ. ಇವ್ರಿಗೆ ಜ್ಞಾಪಕ ಬಂದು ಸರಿ ರಾತ್ರಿ 10 ಗಂಟೆಗೆ ಒಂದು ಗಾಡಿ ಕಟ್ಟಿದ್ರಂತೆ. ಗಾಡಿ ಕಟ್ಟಿ 20 ಮೈಲಿ ಕರ್ಕೊಂಡೋದ್ರು. ಬೆಳಗಿನ ಜಾವ 3 ಗಂಟೆಗೆ ಅವರ ಬೆಳಗ್ಗೆ ಊರಿಗೆ ಕರ್ಕೊಂಡೋದ್ರು. ಅಲ್ಲೆಲ್ಲ ಪಾಪ ಓಡಾಡಿಸಿದ್ರಂತೆ. ಅಲ್ಲೆಲ್ಲ ಹಜಾರಕ್ಕೆ ಬಂದು ಇಲ್ಲಿ ಕೂತ್ಕೋತೀನಿ ಅಂದ್ರಂತೆ, ಕೂರಿಸಿದ್ರಂತೆ. ಎಲ್ಲ ಕೂತಿದ್ದಾರೆ, ಇವ್ರು ಬಂಧು ಬಳಗ ಕೆಲವರೆಲ್ಲ ಸೇರಿದ್ದಾರೆ. ಅವ್ರು ಇದ್ದಕ್ಕಿದ್ದಂಗೆ ಹೇಳಿದ್ರಂತೆ, ಅಂತಿಮ ಪ್ರಯಾಣ ಅಂದ್ರಂತೆ. ಇವರೆಲ್ಲ ಏನ್ ಹೇಳಿದ್ರಿ ಏನ್ ಹೇಳಿದ್ರಿ ಅಂತೆಲ್ಲ ಹತ್ರ ಬಂದ್ರಂತೆ. ಮಗ ಬೆಳಗೆರೆ ಕೃಷ್ಣಶಾಸ್ತ್ರಿ ಹತ್ರ ಬಂದು ಏನಪ್ಪ ಏನಂದೆ ಅಂದ್ರಂತೆ. ಏನಿಲ್ಲ ಕಣ, ಏನಂತೀನಿ, ಕೂತ್ಕೊಳ್ಳ, ನೀನು ಹಿಂದೆ ಒಂದು ಕೇಳಿದ್ದೆ ಗೊತ್ತೇನಾ ನೀನು ಭಗವದ್ಗೀತೆದು, ಹೇಳಪ್ಪ. ಆವಾಗ ಅವ್ರು ಹೇಳಿದ್ರಂತೆ, ಎಂಎಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಮೇ ವೈತ್ಯ ಕೌಂತೇಯ ಸದಾ ತದ್ಭಾವ ಭಾವಿತಾಃ. ಏನೋ ಇದು? ಹಾ ಹೌದಪ್ಪ, ಅವತ್ತು ನೀನೇನು ಹೇಳಲಿಲ್ಲ. ಏ ಹೇಳೋದಲ್ಲ ಕಣೋ, ಮಾಡೋದು ಅಂಥೇಳಿ ಅವ್ರ ತೊಡೆ ಮೇಲೆ ಹೊರ್ಕೊಂಡ್ರಂತೆ. ಹೊರ್ಕೊಂಡು ಶಿವ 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 ಅಂದ್ ಮೂರು ಸತಿ ಹೇಳಿದ್ರು, ಪ್ರಾಣ ಬಿಟ್ರು. ಇದು ಮಹಾತ್ಮರು ಹೇಗಿರ್ತಾರೆ ಅಂತ ಹೇಳಿದ್ರೆ ಅದಕ್ಕೇನೆ ಶರಣರನ್ನ ಮರಣದಲ್ಲಿ ನೋಡು ಅಂತ ಒಂದು ಮಾತಿದೆ.